ದೈವಾಧೀನಂ ಜಗತ್ ಸರ್ವಂ ಮಂತ್ರಾಧೀನಂ ದೈವತಂ ತನ್ಮಂತ್ರ ಬ್ರಾಹ್ಮಣಾಧೀನಂ ಬ್ರಾಹ್ಮಣೋ ಮಮ ದೇವತಾ. ಇದು ಶ್ರೀಕೃಷ್ಣ ಹೇಳಿದಂತಹ ಮಾತು. ಇಡೀ ಜಗತ್ತು ಅವನ ಅಧೀನವಾಗಿರುತ್ತದೆ, ದೈವಾಧೀನವಾಗಿರುತ್ತದೆ. ಇಚ್ಛಾ ಮಾತಂ ಪ್ರಭೋ ಸೃಷ್ಟಿಂತ ಎಂದು ಹೇಳಿದ ರೀತಿಯಲ್ಲಿ ಆ ದೈವ ದೇವರು ಎಣಿಸಿದರೆ ಸಾಕು, ಜಗತ್ತು ಕೂಡಲೇ ನಾಶವಾಗುತ್ತದೆ. ಸೃಷ್ಟಿಯಾಗಬೇಕಾದರೆ ಇಚ್ಛಾ ಮಾತ್ರ ಪ್ರಭೋ ಸೃಷ್ಟಿ, ಅವನ ಇಚ್ಛೆಯಿಂದ ಸೃಷ್ಟಿಯೂ ಆಗುತ್ತದೆ, ನಾಶನವೂ ಆಗುತ್ತದೆ. ಮಂತ್ರಾಧೀನಂ ದೈವತಂ, ಮಂತ್ರಗಳ ಅಧೀನ. ಯಾವ ಮಂತ್ರ? ವೇದೋಕ್ತ ಮಂತ್ರ. ಎಲ್ಲಿಂದ ಬಂತು? ಅಪೌರುಷೇಯ ಮಂತ್ರ ಅಂದರೆ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣವೇದಗಳಿಂದ ಉಕ್ತವಾದಂಥ ಮಂತ್ರ, ಅದರ ಅಧೀನ ದೇವಾನ್ ದೇವತೆಗಳು ಭಗವಂತನೂ ಆಗಿರುತ್ತಾನೆ. ತನ್ಮಂತ್ರ ಬ್ರಾಹ್ಮಣಾಧೀನಂ, ಆ ಮಂತ್ರವು ಯಾರ ಅಧೀನ? ಬ್ರಾಹ್ಮಣನ ಅಧೀನ ಆಗಿರ್ತಾನಂತೆ. ಬ್ರಾಹ್ಮಣ ಅಂದರೆ ಯಾರು? ಜನ್ಮನ ಜಾಯತೋ ಜಂತು ಸಂಸ್ಕಾರ ದ್ವಿಜ ಉಚ್ಯತೆ ಎಂದು ಶಾಸ್ತ್ರ ಹೇಳುತ್ತದೆ. ಸಂಸ್ಕಾರದಿಂದ ಬ್ರಾಹ್ಮಣ, ಜನ್ಮತಃ ಬ್ರಾಹ್ಮಣ ಅಲ್ಲ. ಬ್ರಾಹ್ಮಣನ ಮನೆಯಲ್ಲಿ ಚಂಡಾಲ ಹುಟ್ಟಬಹುದು, ಚಂಡಾಲನ ಮನೆಯಲ್ಲಿ ಬ್ರಾಹ್ಮಣ ಹುಟ್ಟಬಹುದು. ಗರ್ಭಾಷ್ಟಮ ಅಂದರೆ ಗರ್ಭದಿಂದ ಸೇರಿ ಜನ್ಮದಿಂದ ಏಳು ವರ್ಷ, ಗರ್ಭದಿಂದ ಸೇರಿ ಅಷ್ಟಮ ಎಂಟನೇ ವರ್ಷಕ್ಕೆ ವೇನು ವೇದ ಅಧಿಕಾರ ಸಿದ್ಧ್ಯರ್ಥಂ ಉಪನೀತನಾಗಬೇಕಾಗುತ್ತದೆ. ಉಪನೀತನಾಗಿ ಉಪನಯನವಾದ ಮೇಲೆ ವೇದ ಅಧಿಕಾರ ಸಿದ್ಧಿ ಸಿದ್ಧಿಯಾಗಿರ್ತದೆ ಅವನಿಗೆ. ಅದರ ಪ್ರಕಾರ ಮಂತ್ರವನ್ನು ಕಲಿತು ಆ.